ಸರಿ, SLC fail ಆಯಿತು. ಮುಂದಿನ ಕೆಲಸ ಏನು ಮಾಡಬೇಕು ಯೋಚನೆ ಆಗ್ಬಿಡ್ತು ನನಗಂತೂ. ನಮ್ಮಪ್ಪ ಅಂತೂ ಬೆಳಗ್ಗೆ ಆದರೆ ಸಾಕು ಮಖ ನೋಡ್ತಲೇ ಮಖ ಸಿಂಡಿಸ್ಕೊಂಡು ಒಂಥರ ಪ್ರೀತಿ ಅನ್ನೋ ಭಾವನೆಯೇ ಇರಲಿಲ್ಲ. ಅಷ್ಟೊಂದು ಬೇಜಾರು ಅವ್ರಿಗೂ ತುಂಬ. ಅವ್ರಿಗೂ ಪಾಪ ಎಲ್ಲರೂ ಹೇಳೋದನ್ನೆಲ್ಲ ಕೇಳಿ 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 ಬೇಸತ್ತು ಹೋಗ್ಬಿಟ್ಟಿದ್ರು. ಎಲ್ಲ ಕೇಳೋರೆ ಬೇಕು ಅಂತ ಈ ಜೊತೇಲಿದ್ದರಲ್ಲ ಕೆಲಸ ಮಾಡೋರು, ಅಲ್ಲಿ ಏನು ರಾಮಯ್ಯ ಏನಾಯ್ತು ನಿನ್ನ ಮಗ, ಕೊನೆಗೆ ಏನು ಮಾಡ್ದ, ಏನು ಮಾಡ್ತಾನೆ, ಇದೇ ದಿನ ಕೇಳ್ತಾ ಶುರು ಮಾಡಿದ್ರು. ಕೊನೆಗೆ ಅವರು ಹೇಳಿ ಹೇಳಿ ಉತ್ತರ ಸಾಕಾಗಿತ್ತು. ಕೊನೆಗೆ ನಮ್ಮ APS ಪಾಲಿಟೆಕ್ನಿಕ್ಕಲ್ಲಿ ಒಬ್ಬರು ಮಿತ್ರ ಅಂತ ಇದ್ದರು. ಅವ್ರೇನು ಮಾಡಿದ್ರು, ನನ್ನ ಅಪ್ಪನ ಕರೆದು, ಏನು ರಾಮಯ್ಯ ಈಗ ನಿಮ್ಮ ಮಗ ಮನೇಲಿದ್ದರೆ ಒಂದು ಕೆಲಸ ಮಾಡು, ಒಂದು ಕಡೆ ಕೆಲಸ ಕೊಡಿಸ್ತೀನಿ ನಾನು, ಕಳಿಸ್ಕೊಡು. ಸರಿ ಆಯಿತು ಅಂದ್ಬಿಟ್ಟು ನನಗೆ ಬಂದು ಹೇಳಿದ್ರು, ನೋಡು ಅವ್ರ ಜೊತೆ ಹೋಗು, ಅದೆಲ್ಲ ಕೆಲಸ ಇದೆಯಂತೆ, ನೋಡ್ಕೊಂಬ ಹೋಗು. ಅದು ಅವಿನ್ಯೂ ರೋಡಲ್ಲಿ ಸಾತೆ ಬಿಸ್ಕತ್ ಕಂಪ್ನಿ ಅಂತ ಒಂದಿತ್ತಾಗ, ಈಗ ಸಾಟೆ ಕಂಪ್ನಿನೇ ಇಲ್ಲ. ಅಲ್ಲಿ ಒಂದು ಹೋಲ್ಸೇಲ್ ಇದು ಅಂಗಡಿ ಅಲ್ಲ ಅದು, ಅದು ಫುಲ್ ಡಿಸ್ಟ್ರಿಬ್ಯೂಷನ್ಸ್ ಇದದು ಹೋಲ್ಸೇಲ್ ಅಂಗಡಿ ಅದು. ಅಲ್ಲಿಂದ ಬಿಸ್ಕತ್ತು ಸಪ್ಲೈ ಮಾಡೋದು ಎಲ್ಲ ಕಡೆಗೂ. ಸರಿ, ನನಗಲ್ಲಿ ಸೇಲ್ಸ್ ಮ್ಯಾನ್ ಥರ ಕೆಲಸ ಕೊಟ್ಟರು. ನಮ್ಮ ಕೆಲಸ ಏನು, ಆ ಸುತ್ತಮುತ್ತ ಇರೋ ಅಂಗಡಿಗಳಿಗೆಲ್ಲ ಹೋಗೋದು, ಒಂದೊಂದು ಡಬ್ಬ ಕೊಟ್ಟರೆ ಅದನ್ನ ತಗೊಂಡೋಗಿ ಸೈಕಲ್ ಕಟ್ಕೊಂಡೋಗಿ ತೊಗೊಂಡೋಗಿ ಅವ್ರ ಅಂಗಡಿ ಹಾಕೋದು, ದುಡ್ಡು ತಂದು ಇಸ್ಕೊಂಡು ತಂದು ಕೊಡೋದು. ಇಷ್ಟು ನನ್ನ ಕೆಲಸ ಆಗಿತ್ತು. ಸರಿ, ಒಪ್ಕೊಂಡೆ. ಇನ್ನೇನು ಮಾಡೋದು, ಸುತ್ತಮುತ್ತ ಅಲ್ಲೆಲ್ಲ ಅವಿನ್ಯೂ ರೋಡು, ಅಕ್ಕಪಕ್ಕ ನಗರ ತ್ರಿಪೇಟೆ ಎಲ್ಲ ಕಡೆಗೂ ಕೊಡೋದೇ ಕೆಲಸ ಆಗಿತ್ತು ನಂದು. ಸರಿ ಆಯಿತು, ಹೋದೆ. ಒಂದು ದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ಹೀಗೆ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಬಿಸ್ಕತ್ ಆ ಅಂಗಡಿ ಕಂಪ್ನಿ ಮಾಡಿ ಮೇಲ್ಗಡೆ ಈ ಇದು ಏನೋ ಅವಧಿ ಮೀರೋಗಿರೋ ಎಲ್ಲ ತುಂಬಿದ್ರು. ಒಂದು 50-60 ಬಿಸ್ಕತ್ ಟಿನ್ಗಳು ತುಂಬಿದ್ರು. ಸರಿ, ನಾನು ಕೆಳಗಡೆ ಕೆಲಸ ಮಾಡಿದ್ರೆ ಮೇಲಕ್ಕೆ ಹೋಗೋದು ಸುಮ್ಮನೆ, ಅಲ್ಲಿ ಹೋಗೋದು, ಒಂದು ಡಬ್ಬ ತೆಗೆದು ಒಂದು ಬಿಸ್ಕತ್ ಪ್ಯಾಕೆಟ್ ತಗೊಳ್ಳೋದು, ತಿನ್ನೋದು. ಸರಿ, ನಮಗೇನು ಅದೇನು ಬಿಸ್ಕತ್ ಆಸೆ ಇತ್ತಲ್ವಾ, ಮೊದಲೇ ಇಲ್ಲಿ ಕಡಲೆ ಮಿಠಾಯಿ ಅದು ಇದು ತಿಂತಾಯಿದ್ರು ರೂಢಿ. ಸರಿ, ಹೋದ ತಕ್ಷಣ ಹೊಟ್ಟೆ ಹಸಿವಿಲ್ದರೆ ಕೂಡ ಚಿಂತೆ ಇಲ್ಲ, ಅದಕ್ಕೋಸ್ಕರ ಹೋಗೋದು, ಬಿಸ್ಕತ್ ಪ್ಯಾಕೆಟ್ ಓಪನ್ ಮಾಡೋದು, ತಿನ್ನೋದು. ತಿನ್ನ ಒಂದೊಂದು ತಿನ್ಕೊಂಡು ಎಷ್ಟು ಸುಮಾರು ಒಂದು ನೂರಾರು ಡಬ್ಬ ತುಂಬಿತ್ತು. ಅದ್ರಲ್ಲಿ ಒಂದು ಡಬ್ಬ ಎರಡು ಡಬ್ಬ ಖಾಲಿ ಅದು ಯಾವ ಲೆಕ್ಕ ಗೊತ್ತಾಗ್ತಿರ್ಲಿಲ್ಲ. ಸರಿ, ತಿಂತಾಯಿದ್ದೆ, ಬರ್ತಾಯಿದ್ದೆ, ಅದ್ರ ನಡೀತಾ ಇತ್ತು ಅದ್ರ ಪಾಡಿಗೆ. ಸರಿ, ಕೊನೆಗೆ ಒಂದು ನನ್ನ ಜೀವನದ ನನ್ನ ಆ ಒಂದು ಆ ಏಜಿನ ಒಂದು ಕರಾಳ ದಿನ ಅಂತ ತಪ್ಪಾಗಲಾರ್ದು. ಒಂದಿನ ಅಲ್ಲಿ ಬಾಳೆಕಾಯಿ ಮಂಡಿ ಹತ್ರ ಒಂದು ಅಂಗಡಿ ಇದೆ, ಈಗಲೂ ಇದೆ, ಟ್ರೇಡ್ ಸಾಲ್ ಅಂತ ಅಂಗಡಿ ಹೆಸರು. ಅಲ್ಲಿ ಹೋಗ್ಬಿಟ್ಟು ಅಂಗಡಿಗೆ ಬಿಸ್ಕತ್ತು ಕೊಟ್ಟಿದ್ದೆ. ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ನಾನು ಅಲ್ಲಿ ಹೋಗ್ತಾ ಇದ್ನಲ್ಲ, ಅವ್ರಿಗೇನು ದಿನಕ್ಕೆ ಒಂದು ಅಷ್ಟು ಕೊಡ್ತಾ ಇದ್ದೋ ಬರ್ತಾ ಇದ್ದೋ. ಹಾಗಾಗಿ ಅವರು ಅಂಗಡಿ ಓನರು ಸ್ವಲ್ಪ ಚೆನ್ನಾಗಿ ಪರಿಚಯ ಆಗ್ಬಿಟ್ಟಿದ್ರು. ನಾನು ಹುಡುಗ ಪರವಾಗಿಲ್ಲ, ಒಳ್ಳೆ ಹುಡುಗ ಅಂದ್ಕೊಂಡು ಪಕ್ಕದಲ್ಲೇ ಕೂತ್ಕೊಂಡು ಮಾತಾಡ್ತಾ ಕೂತ್ಕೊಳ್ಳೋರು. ಸರಿ, ನಾನು ಕೂತ್ಕೊಂಡಿದ್ದೆ. ಒಂದಿನ ಏನು ಮಾಡಿದೆ, ಅವತ್ತು ಅಲ್ಲಿ ಕುಳಿತಿದ್ದೆ ಪಕ್ಕದಲ್ಲೇ. ಸರಿ, ಯಾರೋ ಒಬ್ಬ ಗಿರಾಕಿ ಬಂದ, ಏನೋ ಕೇಳ್ದ. ಸರಿ, ಅವ್ರೇನು ಮಾಡಿದ್ರು, ಎದ್ದು ಆ ಕಡೆ ತರಕ್ಕೆ ಹೋದರು. ನಾನು ಪಕ್ಕದಲ್ಲೇ ಕ್ಯಾಶ್ ಬಾಕ್ಸ್ ಪಕ್ಕದಲ್ಲೇ ಕೊಡ್ತಿದ್ನಲ್ವಾ, ಸರಿ, ಇಲ್ಲಿ ಒಂದು 100 ರೂಪಾಯಿ ನೋಟು ಒಳಗಡೆ ಕಾಣ್ತಾ ಇತ್ತು. ಒಳ್ಳೆ ಗರಿಗಿರಿ ನೋಟು, ಮಿಣ್ಮಿಣ ಅಂತ ಕಾಣ್ತಾ ಇತ್ತು. ನನಗೆ ಹಳೇ ಜ್ಞಾಪಕ ಇಲ್ಲ, ಎಲ್ಲೋ ಗೊತ್ತದೆ ಹಳೇ ಚಟ, ಚಿಕ್ಕ ಹುಡುಗನಲ್ಲಿ ಮಾಡಿದ ಚಟ. ಸರಿ, ಅವ್ರೇನು ಮಾಡಿದ್ರು, ಓನರು ಆ ಕಡೆ ಎಲ್ಲೋ ಏನೋ ಸಾಮಾನು ತಕ್ಕೊಡೋಕ್ಕೇನೋ ಹೋದರು. ಈ ಕಡೆ ಅವ್ನು ಗಿರಾಕಿ ನಿಂತಿದ್ದ. ಪಡ್ಗವನೇನೋ ಬೇರೆ ಥರ ಮನಸ್ಸು, ಅವ್ನು ಪಡ್ಗವನೇನೋ ಕಡೆ ನೋಡ್ಕೊಂಡು ನಿಂತಿದ್ದ. ನಾನು ಏನು ಮಾಡಿದೆ, ನೋಡಿದೆ, ಪಕ್ಕದಲ್ಲಿದ್ದು ಕ್ಯಾಶ್ ಪಕ್ಕದಲ್ಲಿ 100 ರೂಪಾಯಿ ನೋಟ್ನ ಯಾರು ನೋಡಲ್ವ, ಆ ಕಡೆ ನೋಡಿದೆ. ಅವರ ಓನರ್ ಆ ಕಡೆ ತಿರ್ಕೊಂಡಿದ್ರು, ಇವನು ಈ ಕಡೆ ತಿರ್ಕೊಂಡಿದ್ರೆ ಇನ್ಯಾರಿಲ್ವಲ್ಲ. ಮೆತ್ತಗೆ 100 ರೂಪಾಯಿ ನೋಟ್ ಎತ್ಕೊಂಡು ಜೋಬಲ್ಲಿ ಹಿಂಗೆ ಹಾಕಿ ಹಿಂಗೆ ಇಟ್ಕೊಂಡಿದ್ದೆ ಅಷ್ಟೇ. ಅಷ್ಟರಲ್ಲಿ ಅವನು, ರೇ ರೇ ನೋಡ್ರಿ, ಈ ಹುಡುಗ ನಿಮ್ಮ ದುಡ್ಡು ಎತ್ಕೊಂಡ ನೋಡ್ರಿ. ಸರಿ, ಅವ್ರ ಓನರು ಹಿಂಗೆ ಹಿಂಗೆ ತಿರುಗಿ ನೋಡೋ ಅಷ್ಟರಲ್ಲಿ ಗೊತ್ತಾಗೋಯ್ತು ನನಗೆ, ಓ ಇನ್ನು ಹಿಡ್ಕೊಂಡ್ಬಿಡ್ತಾರೆ, ಇನ್ನು ಹಿಡ್ಕೊಂಡ್ರೆ ಸೀದಾ ಸ್ಟೇಷನ್ಗೆ ಕೊಟ್ಬಿಡ್ತಾರೆ ಇಂಥ ಕೆಲಸ. ಹಂಗೆ ಎದ್ದು ಬಿದ್ದು ಅಲ್ಲಿಂದ ಹೇಳ್ದೆ ಕೇಳದೆ ಓಡದೆ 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 ನನಗೆ ಯಾವ ರೋಡು ಅಂತಲೇ ಗೊತ್ತಾಗಲಿಲ್ಲ. ಸೀದಾ ಅವಿನ್ಯೂ ರೋಡಿಂದ ಹೊರಟು ಗಾಳಿ ಆಂಜನೇಯನ ದೇವಸ್ಥಾನ ತನಕ ಓಡಿದ್ದೀನಿ.
ಗಾಳಿ ಆಂಜನೇಯನ ದೇವಸ್ಥಾನದ ಮುಂದೆ ಒಂದು ಹೋಟ್ಲಿತ್ತು, ಸ್ವಲ್ಪ ಮುಂದೆ. ಅಲ್ಲಿ ಹೋಗಿ ಕುಳಿತ್ಕೊಂಡೆ. ಆ ಈಚೆಗಡೆ ಜಗಲಿ ಥರ ಇತ್ತು, ಅಲ್ಲೋಗಿ ಕುಡ್ದೆ. ಉಸಿರಾಡೋಕ್ಕಾಗಲ್ಲ, ಸುಸ್ತಾಗೋಗ್ಬಿಟ್ಟಿದ್ದೀನಿ. ಈ ಓಟ ಒಂದೇ ಸಮ ಓಡಿರೋದು. ಯೋಚನೆ ಮಾಡ್ತಾ ಕೂತ್ಕೊಂಡೆ. ಓ, ಇಷ್ಟೊತ್ತಿಗಾಗಲೇ ಓನರು ನಮ್ಮ ಓನರ್ಗೆ ಹೇಳಿರ್ತಾರೆ, ನಮ್ಮ ಓನರ್ ಅಂಗಡಿ ಬಿಸ್ಕತ್ ಅಂಗಡಿ ಓನರು ನಮ್ಮ ತಂದೆಗೆ ಹೇಳಿರ್ತಾರೆ, ಪೊಲೀಸರೆಲ್ಲ ಬಂದಿರ್ತಾರೆ, ಕಂಪ್ಲೇಂಟ್ ಕೊಟ್ಬಿಟ್ಟಿರ್ತಾರೆ, ಅವ್ರ ಮನೆಗೆ ಹುಡುಕೊಂಡು ಹೋಗಿರ್ತಾರೆ. ಇನ್ನು ನನ್ನ ಕತೆ ಅಷ್ಟೇ. ಅಕ್ಕಪಕ್ಕ ಎಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ, ಅಕ್ಕಪಕ್ಕ ಎಲ್ಲರಿಗೂ ಗೊತ್ತಾಗಿರುತ್ತೆ, ನನ್ನ ಇನ್ನು ಕಳ್ಳ ಅಂತ ಡಿಸೈಡ್ ಮಾಡಿಬಿಟ್ಟಿರ್ತಾರೆ. ಅವ್ನು ತೊಗೊಂಡೋಗಿ ಜೈಲಿಗೆ ಹಾಕ್ಬಿಡ್ತೀನಿ ಅನ್ನೋ ಭಯ. ಪಾಪ ನನಗೇನು ಗೊತ್ತು ಆವಾಗ 100 ರೂಪಾಯಿಗೋಸ್ಕರ ಓನರ್ ಕಂಪ್ಲೇಂಟ್ ಕೊಡ್ತಾರೆ ಅಂತ ಏನು ಗೊತ್ತಿತ್ತು. ಸರಿ, ಅವ್ರ ಬಗ್ಗೆ ಗಮನನೇ ಇರಲಿಲ್ಲ ಅವ್ರಿಗೆ. ಸರಿ, ಅಷ್ಟಾಗಿ ಆ 100 ರೂಪಾಯಿನ ಕತೆ ಅಲ್ಲಿಗೆ ಮುಗಿದು ಸುಸ್ತಾಗಿ ಹೋಟ್ಲ್ ಮುಂದೆ ಕುಳಿತಿದ್ದೀನಿ. ಹೊಟ್ಟೆ ಹಸಿತಾ ಇದೆ. ಒಳಗೆ ಹೋದ್ ಕೂತ್ಕೊಂಡಿದ್ದೀನಿ. ಕೂತ್ಕೊಂಡೆ ನೋಡ್ತಲೇ ಇದ್ದೆ. ಟೇಬಲ್ ಮೇಲೆ ಕೂತ್ಕೊಂಡು ಟೇಬಲ್ ಮೇಲೆ ಗ್ಲಾಸ್ ನೋಡ್ತಾ ಕೂತ್ಕೊಂಡೆ. ಬೇರೆ ಏನೇನೋ ನನಗೆ ಯೋಚನೆ, ಏನೇನೋ ಯೋಚನೆ. ಸರಿ, ಬಂದ ಸಪ್ಲೈಯರು, ಏನು ಬೇಕಪ್ಪ ಅಂತ. ನಾನು ಏನು ಗೊತ್ತಿಲ್ಲವಲ್ಲ ಏನು ಹೇಳಬೇಕು ಅಂತ. ಒಟ್ಟು ಕೊನೆಗೆ ಮಸಾಲೆ ದೋಸೆ ಇದೆಯಾ ಅಂತ. ಹಾಂ ಆಯಿತು ಅಂದ್ಬಿಟ್ಟು ಹೋದರು. ಮಸಾಲೆ ದೋಸೆ ತಂದರು, ಬಿಸಿ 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 ಮಸಾಲೆ ದೋಸೆ ಘಮ ಘಮ ಅಂತ ತಂದಿಟ್ಟರು. ತಿನ್ನೋಕ್ಕೂ ಮನಸ್ಸಿಲ್ಲ ನನಗೆ. ಅದು ನೋಡಿ ಅವನು ಹೇಳ್ದೆ, ಯಾಕಪ್ಪ ತಿನ್ನು, ಬಿಸಿ ಬಿಸಿ ಇದೆ, ಆಮೇಲೆ ಆರೋಗುತ್ತೆ ಅಂತ. ಸರಿ, ನಾನು ಏನು ಮಾಡಿದೆ, ಮಸಾಲೆ ದೋಸೆ ತಿಂದೆ. ಆಮೇಲೆ ಇನ್ನೇನು ಬೇಕಪ್ಪ ಅಂತ. ಸರಿ, ನನಗೆ ಏನು ತಿನ್ನಬೇಕು ಅಂತ ಗೊತ್ತಿಲ್ಲ, ಸುಮ್ಮನೆ ಆದರೂ ಕೇಸರಿ ಬಾತ್ ಇದೆಯಾ ಅಂದೆ. ಒಂಥರ ಆವಾಗ ಸಿಹಿ ಕಂಡು ತುಂಬ ಇಷ್ಟ ನನಗೆ. ಕೇಸರಿ ಬಾತ ಅಂದ್ಬಿಟ್ಟು ಹೋಗಿ ಕೇಸರಿ ಬಾತ್ ಅಂದ್ಕೊಂಡ. ಏನಾಗೆಲ್ಲ ಎಷ್ಟು ಬಿಲ್ಲಾಗಿದ್ದರೆ ನನಗನ್ಸುತ್ತೆ 1 ರೂಪಾಯಿ, 1.25 ರೂಪಾಯೋ 1.5 ರೂಪಾಯಿ ಅಷ್ಟೂ ಆಗಿಲ್ಲ ಅದು. ಮಸಾಲೆ ದೋಸೆ ಕೇಸರಿ ಬಾತ್ ಎರಡು ಸೇರಿ ಒಂದು 4 ಆಣೆ, ಒಂದು 4 ಆಣೆ 8 ಆಣೆನೋ ಕಾಫಿ ಕುಡಿದೆ. ಒಂದು 12 ಆಣೆ ಆಗಿರ್ಬೇಕಷ್ಟೆ. ಸರಿ, 100 ರೂಪಾಯಿ ನೋಟು ಅಲ್ಲಿ ಕೊಟ್ಟೆ. ಇನ್ನೇನು ಮಾಡೋದು, ಈಚೆಗಡೆ ಕೂತ್ಕೊಂಡಿದ್ದೆ ಕೊನೆಗೆ. ಸರಿ, ಏನು ಮಾಡೋದು ಕೊನೆಗೆ, ವಿಧಿ ಇಲ್ಲ ಮುಂದಕ್ಕೆ. ಹಾಗೆ ಯೋಚನೆ ಮಾಡ್ತಾ ಕುಳಿತ್ಕೊಂಡಿದ್ದೆ. ನನಗೆ ಏನೇನೋ ಯೋಚನೆ ಗೊತ್ತೇ ಆಗ್ತಿಲ್ಲ. ಆಗ ಮುಂದೆ ಏನು ಮಾಡೋದು ಅಂತ ಅದೇ ಯೋಚನೆ ಕುಳಿತಿದ್ದೀನಿ. ಸರಿ, ನನ್ನ ಹತ್ರ 100 ರೂಪಾಯಿ ನೋಟಿತ್ತಲ್ಲ, ಆ ಕ್ಯಾಶಿಯರಿಗೆ ಓನರ್ಗೆ ಕೊಟ್ಟೆ ತಗೊಂಡೋಗಿ. ಸರಿ, ಆಮೇಲೆ ಅವ್ರು ನೋಡಿದ್ರು, ಅಯ್ಯಯ್ಯೋ ಚಿಲ್ಲರೆ ಎಲ್ಲ ಈಗ ತಾನೇ ಕೊಟ್ಬಿಟ್ನಲ್ಲಪ್ಪ ಅಂದೆ. ಸರಿ, ನಾನು ಇದೇ ಸಮಯ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ.
ಸ್ವಾಮಿ ನನಗೆ ಯಾವ್ದಾದ್ರು ಕೆಲಸ ಇದ್ದರೆ ಕೊಡ್ತೀರಾ ಇಲ್ಲೇ ಯಾವ್ದಾದ್ರು? ಏನಪ್ಪ 100 ರೂಪಾಯಿ ನೋಟ್ ಇಟ್ಕೊಂಡಿದ್ದೀಯಾ, ಕೆಲಸ ಬೇಕು ಅಂತ ಇದೆಯಾ, ಏನು ಸಮಾಚಾರ ನೀನು? ಇಲ್ಲ, ನಾವು ಅಪ್ಪ ಅಮ್ಮನೇ ಕಳ್ಸ್ಕೊಟ್ಟವ್ರೆ, ನಾನು 100 ರೂಪಾಯಿ ಇಟ್ಕೋ, ಎಷ್ಟು ದಿನ ಆಗುತ್ತೋ ಕೆಲಸ ಏನೋ, ನಾನು ಇಲ್ಲಲ್ಲ ಬೇರೆ ಊರು, ಮಾಗಡಿ ಹತ್ರ, ಸುಳ್ಳು ಹೇಳ್ಬಿಟ್ಟೆ, ಮಾಗಡಿ ಹತ್ರ ಇಲ್ಲಿ ಕಳ್ಸ್ಕೊಟ್ಟವ್ರೆ, ಎಲ್ಲರೂ ಕೆಲಸ ಹುಡ್ಕೊಂಡು ಕೆಲಸ ಮಾಡಿಬಿಟ್ಟು ಆಮೇಲೆ ಹೇಳೋದು. ಸರಿ, ಅವರು ಯೋಚನೆ ಮಾಡಿದ್ರು, ಅವರು ಕೆಲಸದಾಳು ಬೇಕಾಗಿತ್ತು ಅಂತ ಕಾಣುತ್ತೆ. ಸರಿ ಅಂದ್ಬಿಟ್ಟು, ಏನು ಕೆಲಸ ಮಾಡ್ತೀಯಪ್ಪ ಅಂದರು. ಏನು ಕೆಲಸ ಬೇಕಾದ್ರೆ ಮಾಡ್ತೀನಿ ಸ್ವಾಮಿ. ಸರಿ, ಅನುಭವ ಇದೆ ನಿನಗೆ? ಇಲ್ಲ. ಸರಿ, ಹಾಗಾದ್ರೆ ಕೆಲಸ ಮಾಡು, ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿರೋ ಒಂದಷ್ಟು ದಿನ ನೋಡೋಣ ಅಂದರು. ಆಯಿತು. ಯಾರನ್ನ ಮ್ಯಾನೇಜರ್ ನನ್ನ ಕರೆ, ನೋಡಪ್ಪ ಇವು ಹುಡುಗ ಕೆಲಸಕ್ಕೆ ಹೊರಗಡೆ ಕ್ಲೀನಿಂಗ್ ಮಾಡ್ತಾನೆ ಅಂತ, ಏನು ತಂದಿಲ್ವ ಅಂತ ಕೇಳಿದ್ರು, ಬಟ್ಟೆ ಗಿಟ್ಟೆ ಏನು ತಂದಿಲ್ವ ಅಂತ. ಇಲ್ಲ ಸ್ವಾಮಿ ಅಂತ. ಸರಿ, ಹೋದೆ ಕೆಲಸ, ಅಲ್ಲಿ ಕ್ಲೀನಿಂಗು ಅದು ಇದು ಎತ್ತೋದು, ಪ್ಲೇಟ್ ಎತ್ತೋದು, ಎಲ್ಲ ಕ್ಲೀನ್ ಮಾಡೋದು. ಅನುಭವ ಇರಲಿಲ್ಲ. ಅದು ಏನಂತ ಕ್ಲೀನಿಂಗ್ ಮಾಡೋದೇನೋ ಅನುಭವ ಏನು ಬೇಕಾಗಿಲ್ಲ. ಲೋಟ ಎತ್ತೋದು, ಪ್ಲೇಟ್ ಎತ್ತೋದು, ತಗೊಂಡು ಅಲ್ಲಿ ಇಡೋದು. ಆಮೇಲೆ ಇನ್ನೊಬ್ರು ಯಾರೋ ತೊಳೆಯೋರು ತೊಳಿತಾ ಇದ್ರು, ಅದಕ್ಕೆ ಅನುಭವ ಬೇಕಾಗಿರಲಿಲ್ಲ. ಸರಿ, ಒಂದಿನ ಆಯ್ತಲ್ವಾ, ಸರಿ ಆಮೇಲೆ ಏನು ಮಾಡಿದ್ರು, ನನಗೆ ಸದ್ಯ ಬೆಳಗ್ಗೆ ತಿಂಡಿ, ಸಾಯಂಕಾಲ ತಿಂಡಿ, ರಾತ್ರಿ ಊಟ ಎಲ್ಲ ಚೆನ್ನಾಗಿರ್ತಿತ್ತು. ಸರಿ, ಏನು ಮಾಡಿದ್ರು, ಕೊನೆಗೆ ಬಟ್ಟೆ ಇಲ್ವೇನಪ್ಪ ಅಂದರು. ಬಟ್ಟೆ ಇಲ್ಲ ಸುಮ್ಮನೆ. ಹಂಗಾರೆ ಯಾರನ್ನ ಕರೆದು, ಏ ಕರ್ಕೊಂಡೋಗು ಇವನಿಗೆ, ಅಲ್ಲಿ ಅವಿನ ರೋಡ್ ಹೋಗ್ಬಿಟ್ಟು ಒಂದು ಎರಡು ಜೊತೆ ಬಟ್ಟೆ ಕೊಡಿಸ್ಬಿಡು ಅಂತ ಒಂದು 50 ರೂಪಾಯಿನೋ ಕೊಟ್ಟು ಕಳಿಸ್ಕೊಟ್ರು ಅವರೇ. ಸರಿ, ನಾನೇನು ಮಾಡಿದೆ, ಅವ್ರ ಜೊತೇಲಿ ಹೋದೆ. ಅವನು ಎಂಥ ಕಿಲಾಡಿ ನೋಡಿ, ಜೊತೇಲಿ ಬಂದವನು, ಅವನು ಏನು ಅವನ ಏಜೆನ್ಸಿನೂ ಏನೋ ಗೊತ್ತಿಲ್ಲ. ನಾನು ಹೋದ ಬಟ್ಟೆ ಕೊಡ್ಸೋಕ್ಕೆ ಹೋದೆ. ಅವ್ನು ಕೆಲಸ ಮಾಡ್ತೀವಿ, ಬರೀ ಒಂದು ಕೆಲಸ ಮಾಡ್ತೀಯಾ, ಇದಕ್ಕಿಂತ ಜಾಸ್ತಿ ಸಂಬಳ ಇರೋ ಕಡೆ ಒಂದು ಕಡೆ ದೊಡ್ಡ ಹೋಟ್ಲೇ ಸೇರಿಸ್ತೀನಿ, ಸೇರ್ಕತೀಯಾ ಅಂತ. ನನಗೇನು ಯಾವ ಹೋಟ್ಲಾದ್ರೆ ಕೆಲಸ ತಾನೇ ಮಾಡೋಕ್ಕೆ ಬಂದಿರೋದು, ಆಯಿತು ಅಂತಂದೆ. ಸರಿ, ಅಲ್ಲಿ ಸೀದಾ ವಿನ್ ರೋಡ್ಗೂ ಕರ್ಕೊಂಡು ಹೋದ್ನಲ್ಲ, ಅಲ್ಲೊಂದು ಬಟ್ಟೆ ತಗೊಂಡು ಎರಡು ಜೊತೆ ಬಟ್ಟೆ ಕೊಡಿಸಿ ಬ್ಯಾಗಲ್ಲಿ ಹಾಕ್ಕೊಂಡು ಕರ್ಕೊಂಡು ಹೋದ. ಕರ್ಕೊಂಡೋಗಿ ಸರಿ ಓನರ್ಗೆ ಹತ್ರ ಹೇಳಿ ಹುಡುಗ ಬರ್ತಾರೆ ಕೆಲಸಕ್ಕೆ ಅಂತ. ಅವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ, ಕೆಲಸಗಳನ್ನ ಆಳುಗಳು ಕರ್ಕೊಂಬಂದು ನಿಂಗೆ ಇಷ್ಟು ಕೊಡ್ತೀವಿ ಅಂತಲ್ಲೋ ಏನೋ ಗೊತ್ತಿಲ್ಲ ನಮ್ಗೆ, ಅಷ್ಟು ಐಡಿಯಾ ಇಲ್ಲ ಅವಾಗ. ಸರಿ, ಅಲ್ಲಿ ಕೆಲಸಕ್ಕೆ ಸೇರಿಸು, ಎರಡು ಜೊತೆ ಬಟ್ಟೆನೂ ಇತ್ತಲ್ವ, ಕೆಲಸಕ್ಕೆ ಅಲ್ಲಿ ಸೇರ್ಕೊಂಡೆ. ಅಲ್ಲಿ ಕೆಲಸ ಮಾಡಿದೆ, ಮೋಹಿನಿ ವಿಲಾಸ್ ಹೋಟ್ಲು ಅಂತ ಅವಿನ್ ರೋಡಲ್ಲಿ ದೊಡ್ಡ ಹೋಟ್ಲು ಅದು. ಸರಿ, ಅಲ್ಲೇನೋ ಹೋಟ್ಲು, ಒಳ್ಳೆಯ ತಿಂಡಿ, ಒಳ್ಳೆಯ ಕಾಫಿ, ಟೈಮ್ ಸರಿಯಾಗೆಲ್ಲ ಕರೆಕ್ಟಾಗಿತ್ತು. ಆದರೆ ನನಗೊಂದು ಭಯ ಇತ್ತು, ಏನು ಯಾರಾದರೂ ಪೊಲೀಸರು ಬಂದ ತಕ್ಷಣ ನನಗದು ಅವು ಕಾಫಿ ತಿಂಡಿಗೇನೋ ಬಂದಿರೋರು, ನನಗೇನು ಅನಿಸ್ತಿತ್ತು, ಓ ನನ್ನೇ ಹುಡ್ಕೊಂಬಂದಿದ್ದಾರೆ ಅಂತ. ಅವ್ರು ಬಂದ ತಕ್ಷಣ ಅವ್ರು ಹೋಗೋ ತನಕ ಅಲ್ಲೆಲ್ಲರೂ ಮುಚ್ಚಿಟ್ಕೊಂಡಿರ್ತಿದ್ದೆ. ನಾನು ಕ್ಲೀನಿಂಗು ಹೋಗ್ತಿರಲಿಲ್ಲ. ಮೆತ್ತ ನೈಸ್ ಮಾಡಿ ಆ ಕಡೆ ಈ ಕಡೆ ಮಖ ಅವ್ರು ತೋರಿಸ್ದಂಗೆ ಇದು ಮಾಡಿ ನನಗೇನು ಅನಿಸುತ್ತೆ, ಓ ಇವ್ರು ಬಂದಿರೋ ನನ್ನ ಹುಡ್ಕೊಂಡೆ ಬಂದವ್ರೆ, ಏನು ಮಾಡೋದು ಈಗ, ಆಮೇಲೆ ಪೊಲೀಸವ್ರು ಹುಡ್ಕೊಂಬಂದವ್ರೆ ಅಂತ ಭಯ, ಹೆಂಗಾರ ಮಾಡಿ ಮುಚ್ಕೊಳ್ಳ ಅಂತ ಮುಚ್ಕೊಳ್ತಾ ಇದ್ದೆ. ಹಿಂಗೆ ಅಲ್ಲೇನು ಮಾಡೋದು, ಅಲ್ಲಿ ತುಂಬ ದಿನ ಮಾಡಿದೆ ಕೆಲಸ. ಒಂದು ತಿಂಗಳು ಕೆಲಸ ಮಾಡಿದೆ. ಒಂದು ತಿಂಗಳಾದಮೇಲೆ ನನಗೆ ಮನೆ ಕಡೆ ಗಮನ ಸ್ಟಾರ್ಟ್ ಆಯಿತು. ಏನು ಮಾಡೋದು, ಅಪ್ಪ ಅಮ್ಮನ ನೆನಪು, ಎಲ್ಲರೂ ಮನೆ ನೋಡಬೇಕಲ್ಲ ಅಂತ ಒಂದು ಕಡೆ. ಸರಿ, ಇನ್ನೇನು ಮಾಡೋದು, ಒಂದಿನ ಒಂದು ತಿಂಗಳಾಗಿತ್ತು ಹೆಚ್ಚು ಕಮ್ಮಿ. ಸಂಬಳ ಕೇಳಿದೆ. ಸಂಬಳ ಇಲ್ಲ ಕೊಡ್ತೀನಿ ಬಿಡು ಅಂತ ಅಂದರು. ಇದೇ ಒಂದು ಯಾವ ಕೆಲಸ ಮತ್ತು ಹೇಳ್ದೆ ಕೇಳಿದೆ, ಆ ಬಟ್ಟೆನೂ ಅಲ್ಲೇ ಬಿಟ್ಟು, ಎರಡು ಜೊತೆ ಬಟ್ಟೆ ಇತ್ತು ಅಲ್ಲೇ ಬಿಟ್ಟು ಹೇಳ್ದೆ ಕೇಳಿದೆ, ಈಚೆಗೆ ಬಂದು ಎದ್ದು ಬಿದ್ದು ಮನೆ ಕಡೆ ಬಂದ್ಬಿಟ್ಟೆ. ಹೆಂಗೋ ಅವಿಂದ್ ರೋಡ್ ಗೊತ್ತಿತ್ತಲ್ಲ, ಅವಿಂದ್ ರೋಡಿಂದ ಮನೆಗೆ ಬರೋದು ಗೊತ್ತಿತ್ತು. ಸರಿ, ಹೇಳ್ದೆ ಕೇಳಿದೆ, ಮನೆಗೆ ಬಂದೆ. ಮನೆಯೆಲ್ಲ ನೋಡ್ತಾಯಿದ್ರು. ಒಂದು ಕಡೆ ಇಷ್ಟು ದಿನ ಎಲ್ಲೋಗಿದ್ದಪ್ಪ ಅಂತ ಗೋಳಾಡ್ಕೊಂಡು ಆ ಕಳ್ತನದ ವಿಷಯನೇ ಬಿಟ್ಬಿಟ್ರು. ಗೊತ್ತಿದೆ ಅವರಿಗೆ, ಗೊತ್ತಿರೋ ಅದನ್ನೇ ಯಾರು ಅಷ್ಟು ಇದಾಗಿರಲಿಲ್ಲ. ನಾನು ಭಯ ಬಿದ್ದಿದ್ದಷ್ಟೇ, ಅದು ಏನೇನೋ ಆಗ್ಬಿಟ್ಟಿದೆ ಅಂತ. ಏನೂ ಆಗಿರಲಿಲ್ಲ. ಸುಮ್ಮನೆ ಅವರೇನೋ ಬಿಸ್ಕತ್ ಕಂಪ್ನಿ ಅಪ್ಪನ ಕರೆದು ಹಿಂಗೆ ನೋಡಪ್ಪ ನಿಮ್ಮ ಹುಡುಗ ಇಂಥ ಕೆಲಸ ಮಾಡ್ದ ಅಂತ ಹೇಳಿ ಕಳ್ಸಿರ್ತಾರಷ್ಟೇ, ಬೈದು ಇಂಥ ಕೆಲಸ ಅಂತ. ಆಮೇಲೆ ನನಗೆ ಆಮೇಲೆ ಕೊನೆಗೆ ಮನೆಗೆ ಸೇರ್ಕೊಂಡ್ಮೇಲೆ ಸರಿ, ನೀನು ಇನ್ನೊಂದ್ಸಲ ಮಾಡಬಾರ್ದು ಅಂದ್ಕೊಂಡು ಈ ಜೀವನದಲ್ಲಿ ಇದೇ ಫಸ್ಟು ಇದೇ ಲಾಸ್ಟು ಅಂದ್ಕೊಂಡು ಅವತ್ತಿನ ಮುಂದೆ ಯಾವುದೇ ಕಾರಣಕ್ಕೂ ಕಳ್ತನ ಕೈ ಹಾಕಬಾರ್ದು ಅಂತ ಮನಸ್ಸಿಗೆ ಅಂದ್ಕೊಂಡು ಮನೆಗೆ ಸೇರ್ಕೊಂಡೆ. ಕೊನೆಗೆ ಅಲ್ಲಿಗೆ ನನ್ನ ಈ ಇದ್ರದ್ದು ಅಂತ್ಯ ಆಯಿತು ಹೋಟ್ಲ್ ಕೆಲಸ.